ಜನವರಿ ಹನ್ನೊಂದರಂದು Kalaburagi ನಗರದ ಸೇಡಂ ರಸ್ತೆಯ ಗೀತಾ ನಗರದ ಅಮೃತ ಸರೋವರದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿ ಮೋಟಿವೇಶನಲ್ ವಾಗ್ಮಿಯಾದ ಸಹೋದರಿ brahmakumari shivani ಅಕ್ಕವರ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು Kalaburagi brahmakumari ಈಶ್ವರೀಯ ವಿಶ್ವವಿದ್ಯಾಲಯದ ರಾಜಯೋಗಿನಿ ಬಿಕೆ ದೀದಿ ಹೇಳಿದ್ದಾರೆ. Kalaburagi ಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಒಂದು ಪ್ರವಚನ ಕಾರ್ಯಕ್ರಮವನ್ನು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಉದ್ಘಾಟನೆ ಮಾಡಲಿದ್ದು, ಪ್ರವಚನ ಕಾರ್ಯಕ್ರಮಕ್ಕೆ ಖ್ಯಾತ ಉದ್ದಿಮೆದಾರರು, ವೈದ್ಯರು, ರಾಜಕಾರಣಿಗಳು ಆಗಮಿಸಲಿದ್ದಾರೆ ಎಂದು ರಾಜಯೋಗಿನಿ ಹೇಳಿದರು.
brahmakumari shivani ಅಕ್ಕ ಇಂಟರ್ನ್ಯಾಷನಲ್ ಮೋಟಿವೇಶನಲ್ ಸ್ಪೀಕರ್, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರೇರಣಾದಾಯಕ ಮಾತುಗಳನ್ನಾಡುವಂತಹ ಒಂದು ವಿಶೇಷ ಶಕ್ತಿ ಹೊಂದಿದ್ದಾರೆ. ಶಿವಶಕ್ತಿ ಒಂದು ದೇವಿ ರೂಪದಲ್ಲಿ ಇಡೀ ಜಗತ್ತು ಅವರನ್ನು ಕಾಣ್ತಾ ಇದೆ. ಇವತ್ತು ಅವರನ್ನು ನೋಡಬೇಕು, ಅವ್ರ ಮಾತುಗಳನ್ನು ಕೇಳಬೇಕು ಅಂತ ಪ್ರತಿಯೊಬ್ಬ ವ್ಯಕ್ತಿ ಹಂಬಲಿಸ್ತಾರೆ. ಸೊ ನಮ್ಮ ಸುದೈವ ಅವರು ಫುಲ್ ಇಪ್ಪತ್ನಾಲ್ಕು ಗಂಟೆ ನಮಗೆ ಕೊಟ್ಟಿದ್ದಾರೆ. ವಿಶೇಷ ಶಿವಾನಿ ಬೆಹನ್ ಹುಟ್ಟಿದ್ದು ಪೂನಾದಲ್ಲಿ. ಸುಮಾರು ಚಾರ್ಟೆಡ್ ಅಕೌಂಟೆಂಟ್ಸ್, ವಕೀಲರು, ಜಡ್ಜಸ್ ನಾಳೆ ಭೇಟಿ ಆಗ್ತಾರೆ. ಯಾಕೆಂದರೆ ಇವತ್ತೇ ಶುರುವಾಗ್ತಾ ಇದೆ ಕೋರ್ಟ್ ಅಂತ ಕೇಳಿದೆ. ಜಡ್ಜಸ್ ಸಂಖ್ಯೆ ನಾಳೆ ಸಿಗತ್ತೆ. ಸಾಮಾನ್ಯವಾಗಿ ಇಪ್ಪತ್ತೈದು ಮೂವತ್ತು ಜನ ಜಡ್ಜು ಹೈಕೋರ್ಟ್ ಮತ್ತು ಡಿಸ್ಟ್ರಿಕ್ಟ್ ಕೋರ್ಟಿಂದ ಬರೋ ನಿರೀಕ್ಷೆ ಇರ್ತದೆ. ಸೊ ರಾಜಕೀಯ ವ್ಯಕ್ತಿಗಳು ನಮ್ಮವರು, ಸೊ ನಾವೇ ಆರಿಸಲ್ಪಟ್ಟಂತಹ ಶಾಸಕರು, ನಮ್ಮ medical education minister doctor Sharan Prakash ಪಾಟೀಲ್ರು ಬರ್ತಾರೆ. ನಮ್ಮ ಶರಣ ಬಸವೇಶ್ವರ ಸಂಸ್ಥಾನದ ಮಾತೃಶ್ರೀ ಅವ್ವಾಜಿ ಬರ್ತಾರೆ, ಸೇಡಂ ಪಾಟೀಲ್ರು ಬರ್ತಾರೆ, ಮತ್ತು ನಮ್ಮೆಲ್ಲ ಎಮ್ ಎಲ್ ಎಸ್ ಇರ್ತಾರೆ. ಆ ಹೆಸರುಗಳನ್ನು ತಾವು ಬರ್ಕೊಳ್ಬೋದು. ನಮ್ಮ ಶಿಕ್ಷಣ ಸಂಸ್ಥೆ ಗುಲ್ಬರ್ಗಾ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಇದೇ ತಾನೇ ಮೌಂಟ್ ಅಬುಕ್ಕೆ ಹೋಗಿ ಬಂದಿದ್ದಾರೆ. Central university registrar, E S I hospital director, Basaveshwara hospital superintendent, M R M C dean.